ಇದೇನಲ್ಲ ಪ್ಯಾಕ್ ಮಾಡ್ತಾ ಇದೀಯಾ?
ನಾಳೆ ಫೋಟೋ ಸೆಷನ್ ಔಟ್ಡೋರ್ ಅಲ್ಲಿ ಒಳ್ಳೆ ಲೊಕೇಶನ್ ಫಿಕ್ಸ್ ಆಗಿದೆ.
ಹಾ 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 ಹಾ
ಇನ್ನೊಂದು ಗುಡ್ ನ್ಯೂಸ್ ಅಂದ್ರೆ ಈ ಸಲ ನಮ್ ಜೊತೆ ಬಾಸ್ ಬರ್ತಾ ಇಲ್ಲ, ನೀನು ಬರ್ತಾ ಇದೀಯಾ.
ಹಾ ಹಾ
ಅಷ್ಟೇ ಅಲ್ಲ, ಈ ಸಲ ನಮ್ ಜೊತೆ ಸಾಲಿಡ್ ಮಾಡೆಲ್ಸ್ ಬರ್ತಾ ಇದ್ದಾರೆ. ನಿನ್ನ ಪ್ರಯತ್ನ ಅಲ್ಲೂ ಕೈ ಬಿಡ್ಬೇಡ, ನೋಡೋಣ ನಿನ್ ಹಣೆ ಬರ.
ಹಾ
ಎಷ್ಟಿದ್ಯಾ?
Eleven sixteen.
Eleven ಸಿಕ್ಸ್ಟೀನಾ? ಎಲ್ಲಮ್ಮ ಪೊಸಿಷನ್ ಚೇಂಜ್ ಮಾಡು, ಆ ಕಡೆ ತಿರ್ಕೋ. ಹಾ, that's it.
ಹೀಗೆ ಬನ್ನಿ.
ಹಾಗೆ ಇರು, ಹಾಗೆ ಇರು, ಹಾಗೆ ಇರು.
ಆ ಸ್ಮೈಲ್.
Smile on your face, ready. ಎಲ್ಲಿ ನಿಂತ್ಕೋ ಹೀಗೆ. ಹಾ, ಆಯ್ತಾ?
ಸ್ವಲ್ಪ ಒಳ್ಳೊಳ್ಳೆ ಪೋಸ್ಟ್ ಕೊಡ್ಸಮ್ಮ.
ಹಾ, ಕೊಡಿಸ್ತೀನಿ ಕೊಡಿಸ್ತೀನಿ. ನೀ ಈ ಕಡೆ ನಿಂತ್ಕೊಮ್ಮ, put you like this. ಹಾ ಹಾ, that's it. ಇಲ್ವಮ್ಮ, sit down like this here. ಹಾ, like that. Come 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 come. ಹಾ, ಹೇಗಿದೆಯಮ್ಮ ಪೋಸು?
ಹ್ಮ್,
ಬೇಕಾ?
ನೀರೊಳಗೆಲ್ಲ ನಿಲ್ಸ್ ತೆಗಿಯಮ್ಮ.
ತೆಗಿತೀನಪ್ಪ ವಾಚನ, ಹೋಗು.
ಏನ ನೀನ್
ಏಯ್ ಯಾರಲ್ಲ ಅವನು? ನಮ್ಮೂರ್ ಎಣ್ಣೆ ಕಣಕ್ತಾ ಇರಲ್ಲ ಅವನೇ.
ನಡವ ನೋಡವ, ಹುಷಾರುಂಟ ಅವನ್ನ ಬೇಕು ಹಾಕ ಅವನ್ಗೆ.
ಏನ್ ಅಡ್ಡ ಅವನ್ಗೆ? ಏ ನಡಿಲ. ಏ ಯಾರ ನೀನು?
ಯೋ, ನಮ್ಮೂರ್ ಹುಡುಗಿ ಕೈ ಹಿಡಿತೀಯನೋ? ಹಾಕ್ಲ ನಾಲ್ಕು. ಏ ಸುಮ್ಕಿರೋ, ಪಂಚಾಯತಿ ಕಟ್ಗೆ ಹಾಕೊಂಡು ಹೋಗವ. ನಡಿಯಲಿ.
ನೋಡ್ರಪ್ಪ, ನಮ್ಮೂರೈನವ್ರ ಮಗಳು ಲಕ್ಷ್ಮಿನ ಮುಟ್ಟಿ ಕೆಡ್ಸೋ ಪ್ರಯತ್ನ ಪಟ್ಟ ಈ ಕಿಟ್ಟಿ ಅನ್ನೋನಿಗೆ ಏನ್ ಶಿಕ್ಷೆ ಕೊಡಬೇಕು ಅನ್ನೋದನ್ನ ನಾವೆಲ್ಲರೂ ಸೇರಿ ಈ ಪಂಚಾಯತ್ಲಿ ತೀರ್ಮಾನ ಮಾಡ್ಬೇಕು ಅಲ್ವಾ?
ಏನ್ರಿ ವಿದ್ಯಾವಂತರಾಗಿ ನಮ್ಮೂರ್ ಹೆಣ್ಮಗಳನ್ನ ಕೆಡ್ಸ್ಬೋದಾ ನೀವು?
ಏ ಹುಡ್ಗಿನ್ಯಾರ್ರಿ ಕೆಡ್ಸೋಕೋದವ್ರು?
ಹುಡುಗಿ ಮೈ ಮುಟ್ಟಿದ್ ನಿಜ ತಾನೆ?
ಮುಟ್ಬಿಟ್ರೆ ಕೆಡ್ಸಂಗಾಯ್ತಾ?
ನಮ್ಮೂರ್ ಹೆಣ್ಮಕ್ಳು ಮೈ ಮುಟ್ಟಿದ್ರೆ ಏನ್ ಶಿಕ್ಷೆ ಗೊತ್ತಾ?
ಅಲ್ಲಿ ನೋಡಿ.
ಲೋ, ಏನು ನೇನ್ ಬೇರೆ ಹಾಕ್ತಾರಂತಲೋ?
ಏ ಮುಟ್ಟಿದ್ದಕ್ಕೆ ಏನ್ ಹಾಕ್ಬಿಡೋದಾ?
ಹೌದು, ನಮ್ಮೂರಲ್ಲಿ ಹಿಂದಿನ ಕಾಲದಿಂದ ನಡೆದು ಬಂದಿರೋ ಪದ್ಧತಿ ಇದು.
ನೀನ್ ಮುಟ್ಟದ್ದಕ್ಕೆ ಈ ಹುಡುಗಿ ಕೆಟ್ಟ ಹೆಸರು ಬಂತಲ್ಲ, ಅವಳ ಗತಿ ಏನು? ಅವಳನ್ನ ಯಾರು ಮದ್ವೆ ಆಗ್ತಾರೆ?
ಲೋ, ಇಲ್ಲಿಂದ ತಪ್ಸ್ಕೊಳಕ್ಕೆ ಇದೇ ಒಳ್ಳೆ ಚಾನ್ಸು. ನೀನು ಹೇಗೂ ಹುಡುಗಿಗೆ ಬರ್ಗೆಟ್ ಕೂತಿದ್ಯಾ, ಸುಲಭವಾಗಿ ಹುಡುಗಿ ಬೇರೆ ಸಿಗ್ತಾ ಇದ್ದಾಳೆ. ನಾನೇ ಮದುವೆ ಆಗ್ತೀನಿ ಅಂತ ಹೇಳ್ಬಿಡು, ಎಲ್ಲ ಸರೋಗ್ಬಿಡುತ್ತೆ.
ನಾನೇ ಮದ್ವೆ ಆಗ್ತೀನ್ರಿ.
ಹ್ಮ್
ಏನ ನೀನು ನನ್ನ ಮಗಳ ಮದ್ವೆ ಆಗ್ತೀಯಾ? ನಮ್ಮ ಅಂತನ ಎಂಥದ್ದು, ನಮ್ಮ ವಂಶ ಎಂಥದ್ದು ಗೊತ್ತೇನಾ?
ನಮ್ಮ ವಂಶ ಅಂತದ್ದು ನಮ್ಮಂತನ ಅಂತದ್ದು ಅಂತ ನಿಮ್ಗೆ ಗೊತ್ತೇನು?
ನಮ್ ತಾತ ಮೈಸೂರು ಮಹಾರಾಜ ಆಸ್ಥಾನದಲ್ಲಿ ಸಂಸ್ಕೃತದ ಪಂಡಿತರಾಗಿದ್ರು.
ನಮ್ ತಾತ ತಿರುವಾಂಕೂರ್ ಮಹಾರಾಜರ ಜೊತೆ ತಿಂಡಿ ತಿಂತಾ ಇದ್ರು.
ನಮ್ ತಂದೆ ಮದ್ರಾಸ್ನಲ್ಲಿ ವೀಣೆ ವಿದ್ವಾಂಸರಾಗಿದ್ರು.
ನಮ್ ತಂದೆ ಬಾಂಬೆಲ್ ಸಿತಾರ್ ಬಾರಿಸ್ತಾ ಇದ್ರು.
ಹ್ಮ್ ನೋಡಿದ್ರ, ಇಬ್ಬರದು ದೊಡ್ಡ ಮಂತನ, ದೊಡ್ಡ ವಂಶ, ಇನ್ನೇನು ಇಬ್ರಿಗೂ ಮದುವೆ ಮಾಡ್ಬಿಡಿ.
ಆ ನೀವೇನಂತೀರಾ?
ಮದುವೆಗೆ ಹಣ ಇಲ್ಲ, ಈಗಲೇ ಮದುವೆ.
ಆ ಆ ಈಗಲೇ ಮದುವೆ ಮಾಡಕ್ಕೆ ಅವ್ರ ಹತ್ರ ಹಣ ಇಲ್ಲ ಅಂತವ್ರಲ್ಲ.
ಏನು?
ಎಲ್ಲ ಖರ್ಚು ನಾವೇ ಹಾಕೊಂಡು ಮದುವೆ ಮಾಡ್ಕೋತೀವಿ.
ಓ ಒಳ್ಳೇದು ಒಳ್ಳೇದು. ಆ ಇದಕ್ಕೇನಂತೀರಾ?
ಹುಡುಗಿನೊಂದು ಮಾತು ಕೇಳ್ಬೇಕಲ್ಲ.
ಆ ಏನಮ್ಮ ಏನಂತೀಯ? ಹುಡುಗ ನಿನ್ಗೆ ಒಪ್ಕೆನಾ? ಒಳ್ಳೇದು ಒಳ್ಳೇದು. ಹಾ ನೋಡ್ರಪ್ಪ, ದಯವಿಟ್ಟು ಎಲ್ರೂ ಹೊಸಿ ಕೇಳ್ಬೇಕು. ಹುಡುಗಿ ಒಪ್ಕೊಂಡ್ಬಿಟ್ಟವಳೆ. ಆದಷ್ಟು ಬೇಗ ನಮ್ಮೂರ್ ದೇವಸ್ಥಾನದಲ್ಲಿ ಈ ಮಂಗಳ ಕಾರ್ಯನ ಮಾಡ್ಬೇಕು.
ದೇವರು ಒಳ್ಳೇದು ಮಾಡ್ಲಿ. ದೀರ್ಘ ಆಯುಷ್ಮಾನ್ ಭವ, ದೀರ್ಘ ಸುಮಂಗಲಿ ಭವ. ಅಳಿಯಂದ್ರೆ ಅಮ್ಮ ಒಳಗಡೆ ಹೋಗಿ ಹಣ್ಣು ತುಂಬ, ನೀವು ತಾಂಬಲ ಹಾಕೊಳ್ಳೆ.
ಮಾವ, ಮದುವೆ ನಿನ್ನೆನೆ ಆಯ್ತು, ಹ್ಮ್ ಇನ್ನೂ ಏನ್ ಏರ್ಪಾಡು ಮಾಡ್ಲೇ ಇಲ್ಲ.
ಆಯ್ತು. ಏರ್ಪಾಡು ಏನದು?
ಅದೇ ಮದುವೆ ಆದ್ಮೇಲೆ ಎಲ್ರು ಮಾಡ್ತಾರಲ್ಲ.
ಮದುವೆ ಆದ್ಮೇಲೆ ಎಲ್ರೂ ಮಾಡೋದು ಊಟ.
ಹ
ಊಟ ಆಯ್ತಲ್ಲ, ನೀವು ತಾಂಬೂಲ ಹಾಕೊಳ್ಳೆ. ಆ ಏನಮ್ಮ ಇಲ್ಲೇ ಇದೆಯಾ? ಹೋಗಿ ಹಣ್ಣು ತಮ್ಮಗಮ್ಮ. ಆ
ತಾಂಬೂಲ ಅಂತೆ, ತಾಂಬೂಲ ತಾಂಬೂಲ ಯಾವನೇ ಬೇಕು? ಲೋ ಗಿಳಿರಾಮ, ನಿನ್ಗೆ ಒಂದ್ ಗೊನೆ ಬಾಳೆಹಣ್ಣು ಕೊಡ್ತೀನಿ, ನೀನಾದ್ರೂ ಸ್ವಲ್ಪ ನನ್ನ ಮಾವಂಗ್ ಬುದ್ಧಿ ಹೇಳಪ್ಪ. ಅದೇ ಮದ್ವೆ ಆದ್ಮೇಲೆ ಎಲ್ರು ಮಾಡ್ತಾರಲ್ಲ, ನಿಂಗ್ ಗೊತ್ತಿಲ್ವಾ? ಅದೇ ನಿಷೇಕ, ಪ್ರಸ್ತ, ಫಸ್ಟ್ ನೈಟ್. ಹ್ಮ್
ಪ್ರಸ್ಥಾನ ಏನ್ ಅಳಿ ಅಂದ್ರೆ ಇದು ಹುಡುಗಾಟ?
ಹ್ಮ್
ತಗೊಳ್ಳಿ.
ಪ್ರಸ್ತ ಅಂದ್ರೆ ಹುಡುಗರಾಟ ಅಲ್ಲ, ದೊಡ್ಡವರಾಟ.
ಏನ? ಶಾಂತಂ ಪಾಪಂ ಶಾಂತಂ ಪಾಪಂ.
ಶಾಸ್ತ್ರ ಪ್ರಕಾರ ಏನ್ ಮಾಡ್ಬೇಕೋ ಮಾಡಿ ಅಂದ್ರೆ ಶ್ಲೋಕ ಹೇಳಿ ಸಾಯಿಸ್ತಾ ಇದೀರಲ್ಲ.
ಅಳಿಯಂದ್ರೆ ನಿಮ್ಮಿಬ್ಬರ ಜಾತಕದ ಪ್ರಕಾರ ಮದುವೆ ಆಗಿ ಒಂದು ವರ್ಷ ಆಗೋವರೆಗೂ ನಿಮಗ್ ಪ್ರಸ್ತಾವ ಮಾಡೋ ಹಾಗಿಲ್ಲ.
ಹ್ಮ್ ಹ್ಮ್ ಒಂದ್ ವರ್ಷ ನಿಮ್ಮ ಹತ್ರ ಮಾತು. ಲಕ್ಷ್ಮೀನ್ ಕಳ್ಸಿ ನಾನು ಕರ್ಕೊಂಡು ಹೋಗ್ತೀನಿ. ಬಾ ಲಕ್ಷ್ಮಿ.
ಆಹಾ, ಅಳಿಯಂದ್ರೆ ಇನ್ನು ಪ್ರಸ್ಥಾನೇ ಆಗದೆ ಹುಡುಗಿ ನಿಮ್ ಜೊತೆ ಹ್ಯಾಕ್ ಕಳಿಸ್ಲಿ?
ಇದೊಳ್ಳೆ ಕಥೆ ಆಯ್ತಲ್ಲ. ಹುಡುಗಿ ಕಳ್ಸಿ ಅಂದ್ರೆ ಪ್ರಸ್ತ ಆಗಿಲ್ಲ ಅಂತೀರ, ಪ್ರಸ್ತ ಮಾಡಿ ಅಂದ್ರೆ ಇನ್ನೂ ಒಂದ್ ವರ್ಷ ಅಂತೀರ. ಥತ್, ಈ ಬಗ್ಗೆ ಮದ್ವೆ ಯಾಕೆ ಮಾಡ್ಬೇಕಾಗಿತ್ತು? ನಾನು ಒಂದ್ ನಿಮಿಷನೂ ಇಲ್ಲಿರಲ್ಲ.
ಅಳಿಯಂದ್ರೆ ಅಳಿಯಂದ್ರೆ
Hi sweetie pie, hi. ಆ ಏಯ್ ಕಿಟ್ಟಿ, ಇದೇನು ಹೊಸ ಮದ್ವೆ ಗಂಡು ಜಾಲಿಯಾಗಿ ಹೆಂಡತಿ ಜೊತೆ ಹನಿಮೂನ್ಗೆ ಹೋಗೋದು ಬಿಟ್ಟು ಡ್ಯೂಟಿಗೆ ಬಂದ್ಬಿಟ್ಟಿದ್ಯಲ್ಲೋ?
ಹನಿಮೂನ್ ಎಲ್ಲಿ ಬಂತೋ? ನನ್ ಮಾವ ಒಳ್ಳೆ ಕಿರಿಕ್ ಪಾರ್ಟಿನೋ, ಹುಡುಗಿನ ಜೊತೆಲಿ ಕಳ್ಸೋದಿಲ್ಲ ಅಂದ್ಬಿಟ್ಟ.
ಹಾಯ್, ನಿನ್ನ ಅವನ್ ಕಳ್ಸೋದಿಲ್ಲ ಅಂದ್ರೆ ನೀನ್ ಸುಮ್ನೆ ಬಂದ್ಬಿಟ್ಟಿಯಾ?
ಇನ್ನೇನ್ ಮಾಡ್ಲಿ, ಹೊತ್ಕೊಂಡ್ ಬರ್ಬೇಕಾಗಿತ್ತಾ?
ಮತ್ತೆ ನಿನ್ ಹೆಂಡತಿ ಜೊತೆ ಮಾತಾಡಿ ಸೆಟಪ್ ಮಾಡ್ಕೊಂಡು ಅವಳನ್ನ ಕರ್ಕೊಂಡ್ ಬಂದ್ಬಿಡೋದಲ್ವಾ?
ಸೆಟಪ್ ಮಾಡ್ಕೊಳಕ್ ಅವಳ ಜೊತೆ ಮಾತಾಡಕ್ ಬಿಟ್ಟಿರ್ತಾನೆ ಅವಳ ಅಪ್ಪ.
ಹಾಗಾದ್ರೆ ನಿಮ್ ಮಾವನು ಗೊತ್ತಾಗದಾಗೆ ಊರ್ ಹೋಗು, ಹೊಳೆ ಹತ್ರ ಕಾಯ್ತಾ ಇರು.
ಹ
ನಿನ್ ಹೆಂಡತಿ ನೀರಿಗೆ ಬಂದಾಗ ಗಬಕ್ ಅಂತ ಹಿಡ್ಕೊಂಡು ಲಬಕ್ ಅಂತ ಕರ್ಕೊಂಡ್ ಬಂದ್ಬಿಡು.
ಅಕಸ್ಮಾತ್ ಅವಳು ನೀರ್ಗೆ ಬರ್ದೆ ಹೋದ್ರೆ?
ಬರ್ದೇ ಇದ್ರೆ ನೀನೇ ಅವಳು ಮನೆಗೆ ಹೋಗು, ನಾನ್ ಹೇಳ್ದಾಗ ಅವಳನ್ನ ಒಲಿಸ್ಕೊಂಡು ಕರ್ಕೊಂಡು ಬಾ.
ಅವಳೇ ಬರೋದಿಲ್ಲ ಅಂದ್ರೆ?
ಏ ಥೂ, ಬರೋದಿಲ್ಲ ಅಂದ್ರೆ ಕಿಡ್ನಾಪ್ ಮಾಡೋ.
ಕಿಡ್ನಾಪ? ಅದು ನಾನೊಬ್ನೇ?
ಇಲ್ಲ, ಅದಕ್ಕೂ ನಾನೇ ಜೊತೆಲಿ ಬರ್ಬೇಕಾ? ಯಾರ್ಯಾರೋ ಕಣ್ ಕಣ್ ಹುಡುಗಿರೆಲ್ಲ ಕಿಡ್ನಾಪ್ ಮಾಡ್ತಾರೆ, ನೀನು ಕೈ ಹಿಡ್ದು ಹೆಂಡ್ತಿನ ಕಿಡ್ನಾಪ್ ಮಾಡಕ್ಕಾಗಲ್ವಾ? ಗಂಡ ಹೆಂಡ್ತಿರಿಬ್ರು ಸೇರಿದ್ರೆ ಅವ್ರ ಅಪ್ಪ ಅಲ್ಲ, ಯಾರು ಏನು ಮಾಡಕ್ಕಾಗಲ್ವೋ? ಹ್ಮ್, ಹೋಗು.
ಹ್ಮ್.
ಲಕ್ಷ್ಮಿ, ಅಡಿಗೆ ಆಯ್ತೇನಮ್ಮ?
ಹ್ಮ್ ಹ್ಮ್
ಒತ್ತಾಗೋಯ್ತಲ್ಲಮ್ಮ, ಹ್ಮ್, ಬಹಳ ನಿಧಾನ ಆಗೋಗ್ಬಿಡ್ತಲ್ಲ. ಗೊತ್ತಾಗೋಯ್ತಮ್ಮ, ಕೋರ್ಟ್ ಹೋಗ್ಬೇಕು. ಅಯ್ಯಯ್ಯೋ ಅಳಿಯಂದ್ರು, ಏನಿದೆ ಅವಾಂತರ ಅಲ್ವೇ ಅಮ್ಮ? ನೋಡ್ಕೊಂಡಲ್ವೇನೆ ಹಾಕೋದು?
ಇಲ್ಲಪ್ಪ, ನಾನು ನೋಡ್ಲಿಲ್ಲ.
ಇದೇನಪ್ಪ ನಿಮ್ಮ ಅವಾಂತರ ಹೀಗಾಗೋಯ್ತು? ಅಲ್ಲ, ಬರೋರು ಬಂದ್ರೆ ಇಲ್ಲಿ ಯಾಕೆ ಬರೋಕ್ ಹೋದ್ರಿ? ಹೀಗೆ ಮುಂದ್ಗಡೆಯಿಂದ ಬರೋಕ್ ಆಗ್ತಿರ್ಲಿಲ್ವೇ? ಬನ್ನಿಪ್ಪ ಬನ್ನಿಪ್ಪ, ಶಿವ ಆ ನಿಧಾನ. ಅಯ್ಯೋ ನಡಿಯಮ್ಮ, ನೀರ್ ಕಾಯಿಸ್ ನಡಿಮ್ಮ ಬೇಗನೆ. ನಡಿ ಶಿವ ಶಿವ.
ಸ್ನಾನ ಆಯ್ತಲ್ಲ?
ಆಯ್ತು.
ನೀರು ಬಹಳ ಬಿಸಿ ಇರ್ಲಿಲ್ಲಲ್ಲ?
ಇಲ್ಲ ಇಲ್ಲ.
ಬನ್ನಿ ಅಮ್ಮ, ಅಮ್ಮ ವಿಭೂತಿ ತಗೊಂಡ್ ಬಮ್ಮ. ಕೊಡಮ್ಮ, ಕೊಡು ಕೊಡು. ನೀವು ಹೋಗಮ್ಮ.
ಈ ನಾಮ ಗಿಮ ಎಲ್ಲ ಬೇಕಿಲ್ಲ.
ನಮ್ಮ ಸಂಪ್ರದಾಯದಲ್ಲಿ ಈ ನಾಮ ಹಾಕೊಳ್ದೆ ಊಟ ಮಾಡೋ ಹಾಗೆ ಇಲ್ಲ. ಏನ್ ಮಾಡೋದು, ಸಂಪ್ರದಾಯ, ಏನ್ ಮಾಡೋಕ್ಕಾಗತ್ತೆ?
ಇಷ್ಟು ದಿವಸನೇ ನಾಮ ಹಾಕ್ಸ್ಕೊಂಡಿದ್ದೀನಂತೆ, ಇವತ್ತು ಒಂದ್ ದಿವಸ ಹಾಕ್ಸ್ಕೊಂಡ್ಬಿಡ್ತೀನಿ ಬಿಡಿ.
ಕೊಡಮ್ಮ ಇಲ್ಲಿ, ಕೊಡು. ಇಲ್ಲಿ ಕೊಡಮ್ಮ, ಇಲ್ಲಿ ಇಲ್ಲಿ ಕೊಡು. ಕೊಡಮ್ಮ ಇಲ್ಲಿ, ನಾನ್ ಬಡಿಸ್ತೇನೆ.
ಏನ್ ಎಲ್ಲ ನೀವೇ ಬಡಿಸ್ತಾ ಇದ್ದೀರಲ್ಲ.
ಅಳಿಯಂದ್ರು ಅಂದ್ರೆ ದೇವ್ರಲ್ವೇ? ದೇವ್ರ ಸೇವೆ ಮಾಡೋದು ನಮ್ ಪುಣ್ಯ ಅಲ್ದೆ ಅದು ನಮ್ ಸಂಪ್ರದಾಯ.
ನಿಮ್ ಸಂಪ್ರದಾಯ ನೆಚ್ಕೊಂಡ್ರೆ ನನ್ ಪ್ರಾಯನೇ ಮುಗ್ದೋಗುತ್ತಷ್ಟೇ. ನನ್ ಗಿಣಿಯಲ್ಲಿ ಹಾ
ಗಿಣಿ ಬರುತ್ತೆ ಬರುತ್ತೆ, ತಾವು ಊಟ ಮಾಡಿ.
ಹಾ
ಈಗೊಳ್ಳಿ, ಗಿಣಿ ಬಂತು.
ಈ ಗಿಣಿ ಯಾವನಿಗೆ ಬೇಕು? ನಾನ್ ಕೇಳಿದ್ ನನ್ ಗಿಣಿನ. ಇನ್ಯಾಕಪ್ಪ ಬೈಲಿ, ನಾನ್ ಬೈದಿದ್ ನನ್ ಮಾವನ್ನ. ಹ್ಮ್, ನೀನಾದ್ರೂ ಕರ್ಕೊಂಬ ಮಾರ, ನಿನ್ಗಿನ್ನೂ ಒಂದ್ ಗೊನೆ ಬಾಳೆಹಣ್ಣು ಕೊಡ್ತೀನಿ. ಇನ್ನೇನ್ ಮಾಡೋದು, ನಿನ್ಗಾದ್ರೂ ಲಂಚ ಕೊಟ್ರೆ ನನ್ ಮಂಚ ರೆಡಿ ಆಗುತ್ತೇನೋ ಅಂತ ಒಂದ್ ಆಸೆ.
ಓ ಓ ಬನ್ನಿ ಹೇಳಿ ಅಂದ್ರೆ ಬನ್ನಿ ಬನ್ನಿ, ಮಲಿಕೊಳ್ಳಿ. ಆರಾಮಾಗಿ ಮಲಿಕೊಳ್ಳಿ.
ಏಯ್ ಹ್ಮ್ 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 ಹ್ಮ್
ಯಾಕಳಿ ಅಂದ್ರೆ ಇನ್ನು ಮಲಿಕೊಳ್ಳಿಲ್ವೇ?
ಮಲ್ಕೋತಿ ಮಲ್ಕೋತಿ ಮಲ್ಕೋತಿ.
ಮಲಿಕೊಳ್ಳಿ. ಆ
ಇಲ್ಲಿ ನೀವ ಮಲ್ಗೋದು?
ಹ್ಮ್ ಬಹಳ ಶೆಕೆ ನೋಡಿ, ಅದಕ್ಕೆ ಇಲ್ಲೇ ಹಾಸ್ಬಿಟ್ಟೆ. ಬಹಳ ತಂಪಾಗಿದೆ ಇಲ್ಲಿ.
ನಿಮಗೆ ತಂಪಾಗ್ತಿದೆ, ನನಗೆ ಬಿಸಿ ಆಗ್ತಿದೆ. ನನ್ನ ಕರ್ಮ, ಯಾರನ್ನ ಮದ್ವೆ ಆಗಿದ್ದೀನೋ ನನ್ಗೊಂದು ಗೊತ್ತಾಗ್ತಾ ಇಲ್ಲ. ಹಾ ಅಯ್ಯೋ
ಯಾಕೆ ನೀರ್ ಬೇಕಾಗಿತ್ತೇನೋ? ನನ್ಗೆ ನಾನೇ ಕೊಡ್ತಾ ಇದ್ದೆ.
ಆ ಪರವಾಗಿಲ್ಲ.
ಯಾಕೆ ನಿದ್ದೆ ಬರ್ತಾ ಇಲ್ವೇನೋ?
ಇಲ್ಲ ಇಲ್ಲ,
ಆಗ ತಡೀರಿ, ನಾನು ಕಷಾಯ ಮಾಡ್ಕೊಡ್ತೇನೆ, ಅದನ್ನ ನೀವು ಕುಡಿದು ಬಿಟ್ರೆ ಬೆಳಗಾಗೋರ್ಗೂ ಹೇಳೋ ಹಾಗೆ ಇಲ್ಲ. ಹಾ ಹಾ.
ಬೇಡ ಬೇಡ ಬೇಡ, ನಿದ್ದೆ ಬರುತ್ತೆ.